ಹಾಂ, ಎಲ್ರಿಗೂ ನಮಸ್ಕಾರ. Welcome back to Shivu Stories. ಎದಕ್ಕೆ ಬಂದಿರ್ತಂದ್ರೆ ಏನಿಲ್ಲ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಏನು ಅದು ಅಕ್ಟೋಬರ್ 18ಕ್ಕೆ 19ಕ್ಕೆ ಐತೆ. ಸೊ ಅದ್ರದ್ದು ಸ್ಕ್ವಾಡ್ ಬಿಟ್ಟಾರ ನಮ್ಮ ಇಂಡಿಯಾ ಟೀಮಿಂದು. ಒಂದು ಗುಡ್ ನ್ಯೂಸ್ ಏನಪ್ಪ ಅಂದ್ರೆ, ಭಾಳ ದಿವಸ ಆದ್ಮೇಲೆ ನಾವು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವ್ರು ಬ್ಯಾಕ್ ಆಗ್ಲತ್ತಾರ. ಇವ್ರನ್ನ ಇಂಟರ್ನ್ಯಾಷನಲ್ ಮ್ಯಾಚ್ ನೋಡಿ ಮೋಸ್ಟ್ಲಿ ಒಂದು ಸಮೀಪ ಬತ್ತಂದ್ರೆ 6 ತಿಂಗಳು 7 ತಿಂಗಳು ಬತ್ತು. ಭಾಳ ದಿವಸ ಆಯ್ತು ಇವ್ರನ್ನ ಬ್ಲೂ ಜೆರ್ಸಿ ಒಳಗೆ ನೋಡಿ. So back it is good news ಅಂತ ಹೇಳ್ಬೇಕು ನಮ್ಮ ಇಂಡಿಯಾ ಫ್ಯಾನ್ಸ್ಗಾಯ್ತು, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಎಲ್ಲ ಫ್ಯಾನ್ಸ್ಗಾಯ್ತು, ರೋಕೋ ಫ್ಯಾನ್ಸ್ಗಾಯ್ತು. ಓಕೆ, ನಮ್ಮ ಇನ್ನೊಂದು ನಂಗೆ ಏನು ಶಾಕಿಂಗ್ ಆತಂದ್ರೆ, ಇವರು ಓಡಿಐ ನಾ ಏನು ಅನ್ಕೊಂಡಿದ್ದೆ, ಸ್ಕ್ವಾಡ್ ಅನೌನ್ಸ್ಮೆಂಟ್ ಮಾಡ್ತಾರೋ ಅದಕ್ಕೆ ರೋಹಿತ್ ಶರ್ಮಾ ಕ್ಯಾಪ್ಟನ್ ಇರ್ತಾರಂತಂದ್ರೆ, ಒಫಿಷಿಯಲಾಗಿ ಏನು ಬತ್ತು ಸ್ಕ್ವಾಡ ನೋಡ್ಕೊಳ್ಳಿಕ್ಕೆ ಆಗ್ಬರುತ್ತೆ. ಇದಕ್ಕಾರ ಇಲ್ಲಿ ಗಿಲ್ ಕ್ಯಾಪ್ಟನ್ ಅಂತ. ನಾ ಗಿಲ್ ಅವ್ರನ್ನ ಕ್ಯಾಪ್ಟನ್. ಓಕೆ, ನೀವು ಟೆಸ್ಟ್ ಕ್ಯಾಪ್ಟನ್ ಮಾಡ್ರಿ, T20ಗೆ ಅವ್ರು ಮಾಡ್ರಿ, ನೀವು ಓಡಿಐಕ ರೋಹಿತ್ ಶರ್ಮಾ ಇನ್ನೂ ರಿಟೈರ್ಮೆಂಟ್ ಕೊಟ್ಟಿಲ್ಲ. ಅದು ಎದಕ್ಕೆ ಗಿಲ್ ಅವ್ರ ಕ್ಯಾಪ್ಟನ್ ಮಾಡ್ರಿ ನನಗೆ ಗೊತ್ತಿಲ್ಲ. ನಾ ಏನು ಗಂಭೀರ್ ಅವ್ರು ಮಾಡಿದತ್ತೆ, ಒಂದು ರೋಹಿತ್ ಶರ್ಮಾನ ಕ್ಯಾಪ್ಟನ್ಶಿಪ್ ಬೇಡ ಅಂದ್ರೆ ಅದು ಇಲ್ಲ, ಗೊತ್ತಿಲ್ಲ ಕರೆ. ಆದ್ರೆ ನೋಡುವ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತತೆ. ಸೊ ನಮ್ಮ ಸ್ಕ್ವಾಡ್ ಹೇಳ್ಕೊತ ಹೋಗ್ಬಿಡ್ತೀನಿ. ಇಲ್ಲಿ ಶುಭ್ಮನ್ ಗಿಲ್, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರು, ಅಕ್ಷರ್ ಪಟೇಲ, KL Rahul, Nitish Kumar Reddy, Washington Sundar, Kuldeep Yadav, Mohammed Siraj, Arshdeep Singh, Prasidh Krishna, Dhruv Jurel, Yashasvi Jaiswal. ಇಲ್ಲೆಲ್ಲ ಹರ್ಷಿತ್ ರಾಣಾ ಕಾಣಿಸ್ತಾ ಇಲ್ಲ. ಸಾರಿ, ಹರ್ಷಿತ್ ರಾಣಾ ಇಲ್ಲ. ಅದು ಒಂಥರ ಬಿಗ್ ನ್ಯೂಸ್ ಅಂತ ಹೇಳ್ಬೇಕಂದ್ರೆ ಇಲ್ಲಲ್ಲ. ಅದನ್ರಿ ಅಣ್ಣ ಹರ್ಷಿತ್ ರಾಣಾ. ಯಪ್ಪ, ಏನು ನೀವು ಬಿಟ್ರಿ ಬಿಟ್ರಿ, ಅದ್ರ ಬಗ್ಗೆ ಮಾತಾಡೋದು ಬೇಡ, ಕಾಂಟ್ರವರ್ಷಿಯಲ್ ಆಕತಿ. ಓಕೆ, ಇದು ನಮ್ಮ ಇಂಡಿಯಾ ಟೀಮ್ ಸ್ಕ್ವಾಡ. ಹೆಂಗೈತಂದ್ರ ಮಸ್ತ್ ಆಗೈತಿ ಸ್ಕ್ವಾಡ್ ಅಂತ ಹೇಳ್ಬೇಕು. ಆದ್ರೆ ನನಗೆ ಅದ ಕ್ಯಾಪ್ಟನ್ಶಿಪ್ ಮಾಡಿದ ಒಂದೇ ಏನು ಪಾಕ ಇಷ್ಟ ಆಗಲಿಲ್ಲ. ಉಳ್ಕಿದ್ ಬಿಟ್ರೆ ಎಲ್ಲ ಭಾರಿ ಐತಿ team. One of the solid team ಅಂತ ಹೇಳ್ಬೇಕು. ಇದಕ್ಕೆ ನೀವು ಒಂಥರ ಪ್ಲೇಯಿಂಗ್ ಮಾಡಿ ನೋಡ್ರಿ ಹೆಂಗೆ ಆಕೈತಿ. ಓಪನಿಂಗ್ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಬರ್ತಾರೆ. ಮೂರ ಇದು ಓಪನಿಂಗ್ ಒಳಗೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಬರ್ತಾರೆ. ಮೂರನೇ ನಂಬರ್ ವಿರಾಟ್ ಕೊಹ್ಲಿ ಬರ್ತಾರೆ. ನಾಲ್ಕನೇ ನಂಬರ್ ಏನಂತ ಶ್ರೇಯಸ್ ಅಯ್ಯರ್ ಬರ್ತಾರೆ. ಐದನೇ ನಂಬರ್ KL Rahul ಬರ್ತಾರೆ. ಆರನೇ ನಂಬರ್ ನಿತೀಶ್ ಕುಮಾರ್ ರೆಡ್ಡಿ, ಏಳನೇ ನಂಬರು ಅಕ್ಷಯ್ ಪಟೇಲ, ಎಂಟನೇ ನಂಬರ ವಾಷಿಂಗ್ಟನ್ ಸುಂದರ, ಒಂಬತ್ತನೇ ನಂಬರ್ ಐತಿ ಮೊಹಮ್ಮದ್ ಸಿರಾಜ್, ಮತ್ತು 10ನೇ ನಂಬರ್ ನಮ್ಮ ಕುಲ್ದೀಪ್ ಯಾದವ್, 11 ನಂಬರ್ ಐತಿ ನಮ್ಮ ಈ ಇದ್ರ ಯಾರೊಬ್ರು ಹಾಕೋಬೋದು, ಒಂಥರ ಹರ್ಷಿತ್ ರಾಣಾ ಅವ್ರನ್ನ ಹಾಕೋಬೋದು. ಸೊ ಬುಮ್ರಾ ಇರಲ್ಲ, ಬುಮ್ರಾ. ಸೊ ಇದಕ್ಕೆ ಇದ್ರೊಳಗೆ ಮೊಹಮ್ಮದ್ ಸಿರಾಜ್ ಅವ್ರು ಇದು ಇದ್ರೊಳಗೆ ಜಸ್ಪ್ರೀತ್ ಬುಮ್ರಾ ಅವರು ಹೆಸರು ಹುಡುಕಾಡ್ರೆ ಆದ್ರೆ ಸಿಗ್ಲಿಲ್ಲ. ಆದ್ರೆ ಒನ್ ಆಫ್ the main ಅಂದ್ರೆ ಒಂದು ಎಡಿಷನ್ ಆಗೈತಿ ಇಂಡಿಯಾ ODI ಟೀಮಿಗೆ. ಅದ್ಯಾರಪ್ಪ ಅಂದ್ರೆ ಧ್ರುವ್ ಜುರೇಲ್. ಸೊ ಸಖತ್ ಪ್ಲೇಯರು, ಟೆಕ್ನಿಕಲ್ ಪ್ಲೇಯರ್ ಪಕ್ಕ. ಇವ್ರನ್ನ ಮುಂದೊಂದು ಏನೋ ಒಂದು ಹಾಕರು ಪಕ್ಕ ನನ್ಗಂತೂ ಭರವಸೆ ಐತಿ. KL Rahul ಅವ್ರು ಹೆಂಗದಾರ ಸೇಮ್ ಅದೇ ಥರ ಟೆಕ್ನಿಕ್ ಹಂಗೈತಿ, ಬ್ಯಾಟಿಂಗ್ ಮೈಂಡ್ ಸೆಟ್ ಹಂಗೈತಿ. One of the next KL Rahul ಅಂದ್ರೆ ತಪ್ಪಿಲ್ಲ. ಧ್ರುವ್ ಜುರೇಲ್ ಅವ್ರಿಗೆ ಅಂತ ಬ್ಯಾಟಿಂಗ್ ಐತಿ ಇವ್ರ ತಕ. ಸೊ ಅದಕ್ಕೆ ಸೆಲೆಕ್ಟ್ ಮಾಡಿದ್ದು. ಸೊ ಇವ್ರ ಪ್ಲೇಯಿಂಗ್ ಮಾಡ್ಕೊತ ಹೋಗ್ಬಿಡ್ನು. ಈಗ ಅಂದ್ರೆ ಓಪನಿಂಗ್ ಒಳಗೆ ಅಂದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಸಿಗಲಿ ಟೀಮ್ ಹೆಂಗೆ ಸೆಲೆಕ್ಟ್ ಆಗೈತೆ ಅನ್ನಕ. ರೋಹಿತ್ ಶರ್ಮಾ ಮತ್ತು ಗಿಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರು ಮತ್ತು KL Rahul, Nitish Kumar Reddy ಮತ್ತು ಅವ್ರದಾಗಿಂದ ವಾಷಿಂಗ್ಟನ್ ಸುಂದರ, ಕುಲ್ದೀಪ್ ಯಾದವ್, ಹಾಂ, ಅವ್ರದಾಗಿಂದ ಹರ್ಷಿತ್ ರಾಣಾ, ಮೊಹಮ್ಮದ್ ಸಿರಾಜ್, ಅರ್ಷದೀಪ್ ಸಿಂಗ್, ಪ್ರಸಿದ್ಧ ಕೃಷ್ಣ. ಸೊ ಇದು ಹೆಂಗೈತಾರ, ಸಖತ್ ಡೇಂಜರಸ್ ಸ್ಕ್ವಾಡ್ ಐತಿ. ಪಕ್ಕ ಆಸ್ಟ್ರೇಲಿಯಾದವ್ರು ಟಕ್ಕರ್ ಕೊಡುವಂಥ ಸ್ಕ್ವಾಡ್ ಐತಿ ಈ ಸಲ. ಆಸೀಸ್, we are back. ನೋಡ್ಕೋತೀವಿ ನಿಮ್ ಈ ಸಲ ಓಡಿಯಾದಾಯ್ತು. ಬಾರ್ಡರ್ ಗವಾಸ್ಕರ್ ಟ್ರೋಫಿದೆಲ್ಲ ಭಾಳ ಕೊಟ್ಟು ಕೊಟ್ಟು ಕೆಡಿತು ಈ ಸಲ ಓಡಿಯಾದಾಗ. This is ಪಕ್ಕ. ಇದು ಓಡಿಯಾದಾದ್ರೆ ಇನ್ನು T20 ಐತಿ, ನೆಕ್ಸ್ಟ್ ವಿಡಿಯೋದಾಗ ಬರ್ತೈತಿ. ಅಲ್ಲಿವರೆಗೂ ಕೀಪ್ ಅಸ್ ವಾಚಿಂಗ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋಕ್ಕೆ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.